Hi friends, welcome back to my Lachi vlogs. ಈ ವ್ಲಾಗ್ ಬಂದು ಹೋದ ವಾರದ್ದು, ಬಟ್ ಸ್ವಲ್ಪ ಲೇಟ್ ಆಗ್ತಿದೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ. ಖಂಡಿತವಾಗ್ಲೂ ಬೇಗ ಬೇಗ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇದ್ದೀನಿ, ಚಿನ್ಮಯಿಗೆ ನೋಡ್ಕೊಬೇಕು ಕೆಲಸ, ಈ ಕಡೆ ಅಮ್ಮಗೆ ಎಕ್ಸಾಮ್ ಸ್ಟಾರ್ಟ್ ಆಗಿರೋದ್ರಿಂದ ಅವಳಿಗೆ ಹೇಳ್ಕೊಡ್ಬೇಕು. ಹೀಗಾಗಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಹಾಗೆ ವಿಡಿಯೋ ಎಡಿಟ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಡೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತಿದೆ. ಖಂಡಿತವಾಗ್ಲೂ ಬೇಗ ಬೇಗ ಅಪ್ಲೋಡ್ ಮಾಡ್ತೀನಿ ಇನ್ಮೇಲನ. ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಇದು ಸ್ಯಾಟರ್ಡೆ ಸ್ಯಾಟರ್ಡೆ ನಾನು ಮಾರ್ನಿಂಗ್ ಎದ್ದು ನನಗೇನೆಂದರೆ ಗ್ಯಾಸ್ ಸ್ಟವ್ ಎಲ್ಲ ನೀಟಾಗಿ ಕ್ಲೀನಾಗಿರಬೇಕು. ನನಗೆ ಅದೇ ಒಂಥರ ಸಮಾಧಾನ ಅಂದ್ಕೊತೀನಿ. ಅಡುಗೆ ಎಲ್ಲ ಮಾಡಿದ್ಮೇಲೆಲ್ಲ ಮತ್ತೆ ಗಲೀಜಾಗುತ್ತಲ್ಲ, ಒರೆಸ್ಕೊಂಬೋದು, ಅಡುಗೆ ಎಲ್ಲ ಮಾಡ್ಕೊಂಬಿಟ್ಟೆ ಅಂತ. ಬಟ್ ಆದರೂ ಏನೋ ಗೊತ್ತಿಲ್ಲ, ನನಗೆ ಗ್ಯಾಸ್ ಸ್ಟವ್ನು ನೀಟಾಗಿರಬೇಕು, ಶೆಲ್ಫೆಲ್ಲ ನೀಟಾಗಿರಬೇಕು. ಅದಕ್ಕೆ ಮಾರ್ನಿಂಗೇ ಎದ್ದು ಬಂದು ನಾನು ಗ್ಯಾಸ್ ಸ್ಟವೆಲ್ಲ ಒರೆಸ್ಬಿಟ್ಟು ನಂತರ ನಾನು ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಡುಗೆಗೆ ಏನು ಮಾಡ್ತಾಯಿದ್ದೀನಿ ಅಂದರೆ, ಅಮ್ಮಗೆ ಹೇಗಿದ್ದರೂ ಟಿಫನ್ ಕಟ್ಕೊಡೋಂಗಿಲ್ಲ, ಸ್ಯಾಟರ್ಡೆ ಹಾಫ್ ಡೇ ಇರೋದ್ರಿಂದ ಅವಳಿಗೆ ಸ್ನ್ಯಾಕ್ಸ್ ಕಳಿಸ್ತೀನಿ. ಹಾಗಾಗಿ ಸಾಂಬಾರು ಮಾಡಿಬಿಟ್ಟು ಹಾಗಲಕಾಯಿ ಗೊಜ್ಜು ಮಾಡಿದ್ದೆ, ಹಾಗೆ ಟೊಮೆಟೊ ಗೊಜ್ಜು ಮಾಡಿದ್ದೆ. ಟೊಮೆಟೊ ಸಾಂಬಾರು ಅಂತಲೇ ಹೇಳ್ಬೋದು, ನಾನು ಗೊಜ್ಜು ಅಂತೀನಿ, ಟೊಮೆಟೊ ಗೊಜ್ಜು ಅಂತೀವಿ. ಓಕೆ ಫ್ರೆಂಡ್ಸ್, ಅದು ನಾನು ಹೇಗೆ ಮಾಡಿದೆ ಏನು ಅಂತ ಹೇಳ್ಕೊಡ್ತೀನಿ. ಟೊಮೆಟೊ ಗೊಜ್ಜು ಮಾಡೋಕ್ಕೆ ಒಂದು ನಾಲ್ಕು ಹಣ್ಣಾಗಿರೋ ಟೊಮೆಟೊನ ನೀಟಾಗಿ ತೊಳೆದ್ಬಿಟ್ಟು ಅದನ್ನು ನಾಲ್ಕು ಸೀಲ್ ಮಾಡ್ಕೊಂಡು ಇಕ್ಕೊಂಡೆ. ಹಾಗೆ ಒಂದು ಟ ಒಂದೇ ಒಂದು ಈರುಳ್ಳಿನೂ ಅಷ್ಟೇ ನಾಲ್ಕು ಭಾಗ ಮಾಡಿ ಇಕ್ಕೊತಾ ಇದ್ದೀನಿ. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬೆಳೆಸಿಟ್ಕೊಂಡಿದ್ದೆ. ಅದನ್ನು ಒಂದು ತಪ್ಪಲೆಗೆ ನೀರು ಇಕ್ಕೊಂಬಿಟ್ಟು ಅದರೊಳಗೆ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಒಂದು ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಬಿಟ್ಟು ಅದನ್ನು ಬೇಯೋಕ್ಕೆ ಬಿಟ್ಬಿಡಿ. ಚೆನ್ನಾಗಿ ಬೇಯಬೇಕು ಟೊಮೆಟೊ ಎಲ್ಲ. ನಂತರ ನಾನು ಹಾಗಲಕಾಯಿ ಪಲ್ಯಕ್ಕೆ ನಾನು ಹಾಗಲಕಾಯಿನ ಹಚ್ಕೊತಾ ಇದ್ದೀನಿ. ಸ್ವಲ್ಪ ಬಲ್ತಿರೋದ್ರಿಂದ ಹಾಗಲಕಾಯಿ ಬೀಜ ಎಲ್ಲ ತೆಗೆದುಬಿಟ್ಟು ನಾನು ಸಣ್ಣಗೆ ಹಚ್ಚಿಟ್ಕೊತಾ ಇದ್ದೀನಿ. ಹಾಗಲಕಾಯಿ ತಿನ್ನೋದ್ರಿಂದ ದೇಹಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಲಕಾಯಿ ಕಹಿ ಅಂಶ ದೇಹಕ್ಕೆ ಹೋಗ್ಬೇಕು ಅಂತಲೂ ಹೇಳ್ತಾರೆ. ಓಕೆ ಫ್ರೆಂಡ್ಸ್, ಸಣ್ಣಗೆ ಹಚ್ಚಿಟ್ಕೊಂಡೆ. ಎಷ್ಟೋ ಜನ ಹಾಗಲಕಾಯಿನ ನೆಲದ ಮೇಲೆ ಕಟ್ ಮಾಡಿಬಿಟ್ರೆ ಇಸ ಇರಲ್ಲ, ಹಾಗೆ ಮಾತಾಡಿಕೊಂಡು ಕಟ್ ಮಾಡಿದ್ರೂ ಇಸ ಆಗುತ್ತೆ ಅಂತ ಹೇಳ್ತಾರೆ. ನಾನೇನಿಲ್ಲ, ಆರಾಮಾಗಿ ಟೇಬಲ್ ಮೇಲೆ ಕಟ್ ಮಾಡ್ತೀನಿ. ಆ ಥರ ಏನು ಇಸ ಆಗಿರಲಿಲ್ಲ. ಓಕೆ ಫ್ರೆಂಡ್ಸ್, ಸಣ್ಣಗೆ ಹಚ್ಚಿಟ್ಕೊಂಡಿರೋದನ್ನ ತಪ್ಪಲೆ ಮೇ ತಪ್ಪಲೆಗೆ ಹಾಕಿ ಇಟ್ಬಿಟ್ಟು ಅದನ್ನು ಬೇಯೋಕೆ ಇಕ್ಕಿದ್ದೀನಿ. ನಂತರ ಟೊಮೆಟೊ ಎಲ್ಲ ಫುಲ್ಲು ಬೆಂದಿರೋದನ್ನ ಅದನ್ನು ಬಸ್ಕೊಂಬಿಟ್ಟು ಒಂದು ತಟ್ಟೆಗೆ ಹಾಕ್ಬಿಟ್ಟು ತಣ್ಣಗಾಗಕ್ಕೆ ಇಡ್ತಾಯಿದ್ದೀನಿ. ಎಲ್ಲ ಫುಲ್ಲು ತಣ್ಣಗಾದ್ಮೇಲೆ ಜಾರಿಗೆ ಒಂದು ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ, ಹಾಗೆ ತಣ್ಣಗೆ ಇದು ಟೊಮೆಟೊ ಬೇಯಿಸಿಟ್ಕೊಂಡಿರೋಂಥ ಟೊಮೆಟೊ ಹಾಕ್ಬಿಟ್ಟು ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಒಂದೇ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕು ಖಾರದ ಪುಡಿ ಅಷ್ಟು ಹಾಕೊಳ್ಳಿ. ರುಚಿಗೆ ನೀವು ಎಷ್ಟು ಮಾಡ್ತಾಯಿದ್ದೀರೋ ಅಷ್ಟು ಖಾರ ನೋಡಿಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಇಷ್ಟು ಅಂದಮೇಲೆ ನಾನು ಬೇಯೋಕ್ಕಂತ ಹಾಗಲಕಾಯಿನ ಇಟ್ಟಿದ್ನಲ್ಲ, ಒಂದು ಕುದಿ ಕುದ್ಮೇಲೆ ನಾನು ಉಪ್ಪು ಹಾಕೊಳೋದು. ಹಾಗಾಗಿ ಒಂದು ಕುದಿ ಕುದ್ಮೇಲೆ ಉಪ್ಪು ಹಾಕೊತಾ ಇದ್ದೀನಿ. ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನಂತರ ಪೇಸ್ಟ್ ಮಾಡಿಕೊಂಡೆ. ಮಸಾಲೆ ಎಲ್ಲ ರುಬ್ಕೊಂಡೆ. ಅದನ್ನು ಸಾಂಬಾರಿಗೆ ಒಗ್ಗರಣೆಗೆ ಒಂದು ತಪ್ಪಲೆ ಇಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಗೆ ಈರುಳ್ಳಿ ಹಾಕ್ಬಿಟ್ಟು ಕರಿಬೇವನ್ನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡಿ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಆ್ಯಡ್ ಮಾಡಿಬಿಟ್ಟು ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಟೊಮೆಟೊ ನೀರು, ಟೊಮೆಟೊ ಬೇಯ್ಸೋಕ್ಕಂತ ನೀರು ಇಟ್ಟಿದ್ವಲ್ಲ ಅದನ್ನೇ ಆ್ಯಡ್ ಮಾಡಿರ್ತಿದ್ದೀನಿ. ನಿಮ್ಮ ನಿಮ್ಮ ಇಷ್ಟ ರಸಮ್ ಥರ ಬೇಕಂದರೆ ರಸಮ್ ಥರನೂ ಮಾಡ್ಕೊಬೋದು, ಹಾಗೆ ಗಟ್ಟಿ ಗೊಜ್ಜು ಥರ ಬೇಕು ಅಂದರೆ ಟೊಮೆಟೊ ಗೊಜ್ಜು ಥರ ಆ ಥರನೂ ಮಾಡ್ಕೊಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನಾನಿಲ್ಲಿ ಅನ್ನಕ್ಕೆ ಮಾಡ್ಕೊಳೋದ್ರಿಂದ ರಸಮ್ ಥರ ಮಾಡ್ಕೊತಾ ಇದ್ದೀನಿ. ಮತ್ತು ನೀವು ಇದನ್ನು ಗೊಜ್ಜು ಥರನೂ ಮಾಡ್ಕೊಬೋದು, ಇಡ್ಲಿಗೆಲ್ಲ ಸೂಪರಾಗಿರುತ್ತೆ, ಮುದ್ದೆಗೂ ಅಷ್ಟೇ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಉಪ್ಪು ಹಾಕ್ಬಿಟ್ಟು ಮಳ್ಳಕ್ಕೆ ಬಿಡ್ತಾಯಿದ್ದೀನಿ ಸಾಂಬಾರನ್ನ. ಇಷ್ಟು ಆದಮೇಲೆ ಇನ್ನೊಂದು ಏನಂದರೆ ಫೋರ್ ಬರ್ನಲ್ಲಿರೋದ್ರಿಂದ ಎಷ್ಟು ಒಳ್ಳೆಯದು ನೋಡಿ. ಒಂದು ಕಡೆ ನಾನು ಸಾಂಬಾರಿಗೆ, ಒಂದು ಕಡೆ ಪಲ್ಯಕ್ಕೆ ಬೇಯಕ್ಕಿಟ್ಟಿದ್ದೀನಿ ಹಾಗಲಕಾಯಿನ, ಒಂದು ಕಡೆ ಅಕ್ಕಿಗೆ ಇಟ್ಟಿದ್ದೀನಿ, ಒಂದು ಕಡೆ ಹಾಲು ಹಾಲಿಗೆ ಇಟ್ಟಿದ್ದೀನಿ. ನೋಡಿ ಎಷ್ಟು ಹೆಲ್ಪ್ ಆಗುತ್ತೆ. ನಂತರ ಬೇಯಿಸ್ಕೊಂಡಿರೋಂಥ ಹಾಗಲಕಾಯಿನ ಬಸ್ಬಿಟ್ಟು ಒಂದು ತಟ್ಟೆಗೆ ತಣ್ಣಗಾಗಿಡ್ತಾಯಿದ್ದೀನಿ. ಸಾಂಬಾರೆಲ್ಲ ಮಳ್ತು ಚೆನ್ನಾಗಿ ಒಂದು ಹತ್ತು ಒಂದು ಹತ್ತು ನಿಮಿಷನ ಮಳಸ್ಬೇಕು. ಅಚ್ಚ ಖಾರದ ಪುಡಿ ಹಾಕಿರ್ತೀವಲ್ಲ, ಆ ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಿ ಚೆನ್ನಾಗಾಗುತ್ತೆ ಸಾಂಬಾರು. ಒಂದು ಹತ್ತು ನಿಮಿಷ ಮಳಸಿ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ತೆಗೆದಿಟ್ಕೊಂಡೆ. ನಂತರ ಹಾಗಲಕಾಯಿನ ಬೇಯಿಸಿರೋದನ್ನ ತಣ್ಣಗಾದ್ಮೇಲೆ ಸ್ವಲ್ಪ ಎಲ್ಲ ಹಿಂಡ್ಬಿಟ್ಟು ನೀರೆಲ್ಲ ತೆಗೆದಿಕ್ಕೊತಾ ಇದ್ದೀನಿ. ನಂತರ ಒಗ್ಗರಣೆಗೆ ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಸಣ್ಣಗೆ ಹಚ್ಚಿಟ್ಕೊಂಡಿರೋಂಥದ್ದು ಈರುಳ್ಳಿ ಒಂದೆರಡು ಹಾಕಿದ್ದೀನಿ. ಹಾಗೆ ಕರಿಬೇವನ್ನ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಮಾಡಿ ನಂತರ ಒಂದು ಮೂರು ಹಣ್ಣಾಗಿರೋ ಟೊಮೊಟೊನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಆ ಟೊಮೊಟೊ ಎಲ್ಲ ಫುಲ್ಲು ಮೆತ್ತಗಾಗಿ ಬೆಂದ ಮೇಲೆ ಹುಣಸೆಹಣ್ಣನ್ನ ನಾನು ನೆನೆ ಹಾಕಿಕೊಂಡಿದ್ದೆ ಒಂದು ಸ್ವಲ್ಪ, ಅದನ್ನು ಸಹ ಅದು ಹುಣಸೆಹಣ್ಣು ನೀರನ್ನು ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ನಂತರ ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಒಂದು ಎರಡು ಟೇಬಲ್ ಸ್ಪೂನ್ ಸಾಂಬಾರು ಪುಡಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟು ಆದಮೇಲೆ ಚೆನ್ನಾಗಿ ಫ್ರೈ ಆಗಬೇಕು ಅದು. ಇಷ್ಟು ಆದಮೇಲೆ ನಾವು ಹಾಗಲಕಾಯಿನ ಬೇಯಿಸಿ ಹಿಂಡಿಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಕೊಡಿ. ಉಪ್ಪನ್ನ ಆ್ಯಡ್ ಮಾಡ್ತಿಲ್ಲ, ಯಾಕೆ ಅಂದರೆ ನೋಡ್ಕೊಂಡು ಲಾಸ್ಟಿಗೆ ನೀವು ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ಬೇಯೋಕೆ ಹಾಕಿರ್ತೀವಿ ಕಾಯಿಗೆ, ಹಾಗಾಗಿ ಸ್ವಲ್ಪ ಕಮ್ಮಿ ಅನಿಸ್ತು, ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿದೆ. ನಂತರ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗಲಕಾಯಿ ಪಲ್ಯ ಸೂಪರಾಗಿರುತ್ತೆ. ಹುರಿರಿ ಚೆನ್ನಾಗಿ, ಯಾಕೆಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಒಂದು ಐದು ನಿಮಿಷ ಚೆನ್ನಾಗಿ ಹೈ ಫ್ಲೇಮಲ್ಲೇ ಇಟ್ಬಿಟ್ಟು ಅದನ್ನೆಲ್ಲ ಹುರಿರಿ, ಹಾಗಲಕಾಯಿನೆಲ್ಲ ಚೆನ್ನಾಗಿರುತ್ತೆ. ಇಷ್ಟೇ ಹಾಗಲಕಾಯಿ ಪಲ್ಯ ರೆಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಅದಾದಮೇಲೆ ನಾನು ಅಮ್ಮು ಸ್ಕೂಲ್ ಹತ್ರ ಹೋಗಿದ್ದೆ, ಫೀಸು ಕಟ್ಟಬೇಕಾಗಿತ್ತು. ಹಾಗಾಗಿ ಫೀಸ್ ಕಟ್ಬಿಟ್ಟು ಹಾಗೆ ಅಮ್ಮನ ಕರ್ಕೊಂಬರಂಗೆ ಆಗುತ್ತೆ ಅಂದ್ಬಿಟ್ಟು ಹಾಫ್ ಡೇ ಇರೋದ್ರಿಂದ ಟ್ವೆಲ್ ಓ ಕ್ಲಾಕ್ ಬಿಟ್ಬಿಡ್ತಾರೆ ಅಮ್ಮನ. ಕರ್ಕೊಂಬರೋಕ್ಕಂತ ಹೋಗಿದ್ದೆ. ಅವಳು ಕ್ಲೋಸ್ ಫ್ರೆಂಡ್, ಅವಳು ಇಬ್ಬರು ಕ್ಲೋಸಾಗಿರ್ತಾರೆ ಯಾವಾಗಲೂ ಅಷ್ಟೇ. ನಾನು ಅಮ್ಮನ್ನ ಕರ್ಕೊಂಬರ್ಬೇಕಾದ್ರೆ ಆಗಲೇ ಅಂದವೆ ಅವಳಿಗೆ ಐಸ್ ಕ್ರೀಮ್ ಕೊಡಿಸ್ಕೊಂಡು, ಹಾಗೆ ಪಪ್ಸ್ ಅಂದರೆ ಅವಳಿಗೆ ತುಂಬ ಇಷ್ಟ. ಐಸ್ ಕ್ರೀಮು ಪಪ್ಸು ಅಂದರೆ ಎಗ್ ಪಪ್ಸ್ ಅಂದರೆ ತುಂಬ ಇಷ್ಟ. ಅದಕ್ಕೆ ಎಗ್ ಪಪ್ಸ್ ತಗೊಂಡು ಜ್ಯೂಸ್ ಬೇಕು ಅಂದ್ಲು, ಬಟ್ ಬೇಡ ಕಂದ ಇವಾಗ ಇನ್ನು ಅಂದ್ಬಿಟ್ಟು ಬರೀ ಐಸ್ ಕ್ರೀಮ್ ಒಂದು ತಗೊಂಡು ಪಪ್ಸ್ ತಗೊಂಡು ಬಂದ್ವಿ. ಅಲ್ಲಿ ಏನು ಅವಳಿಗೆ ಏನಂದರೆ ಇಷ್ಟ, ಆ ಪಪ್ಸ್ ಥರದ್ದೇ ಒಂದು ಪಫ್ ಮಾಡಿರ್ತಾರೆ ಎಕ್ಸ್ಟ್ರಾ, ಅದು ನೂರು ಗ್ರಾಮು ಮೂವತ್ತು ರೂಪಾಯಿ ಏನೋ ಅಂತಾರೆ. ಅಮ್ಮು ಕೇಳ್ತಾ ಇದ್ಲು, ಇದು ಏನು ಮಮ್ಮಿ ಅಂತ. ಗೊತ್ತಿಲ್ಲ ಕಂದ, ನಾವು ಅದೆಲ್ಲ ತಿಂದಿರಲ್ವ, ಚಾಕ್ಲೇಟ್ಸ್ ಥರ ಏನೋ ಮಾಡಿರ್ತಾರೆ ಅದು ಅಂತ ಅಂದ್ಬಿಟ್ಟು ಕೇಳ್ಬಿ ಕೇಳ್ತಾ ಇದ್ಲು ಅದೇನು ಅಂತ. ಓಕೆ ಫ್ರೆಂಡ್ಸ್, ಇಷ್ಟ ಆದಮೇಲೆ ಅವಳಿಗೆ ಅಲ್ಲದೆ ತಿಂತಾರದೇನಾದರೂ ಪಫ್ ಥರ ಮಾಡಿರ್ತಾರೆ, ಅದು ಒಂದು ನೂರು ಗ್ರಾಮ್ ಮೂವತ್ತು ರೂಪಾಯಿ ಏನೋ. ಅದನ್ನೊಂದು ಯಾವಾಗಲೂ ಅಷ್ಟೇ ಬೇಕ್ರಿಗೆ ಹೋದಾಗೆಲ್ಲ ಅದೊಂದು ಅವಳು ತಾನು ತಿಂತಾಳೆ. ಓಕೆ, ಇಷ್ಟು ತಗೊಂಡು ಮನೆಗೆ ಬಂದ್ವಿ. ಚಿನ್ಮಯ್ ನೋಡಿ ಐಸ್ ಕ್ರೀಮ್ ಕೊಟ್ಟರೆ ಕೊಡಲ್ಲ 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 ಅಂತ ಆಟ ಮಾಡ್ತಿದ್ದ. ಅವನಿಗೂ ಗೊತ್ತು ಐಸ್ ಕ್ರೀಮು ಈಗ ಅವನಿಗೂ ಇಷ್ಟ ತುಂಬ ತಿನ್ನೋಕ್ಕೆ, ಬಟ್ ನನಗೆ ಸ್ವಲ್ಪ ಭಯ, ಹೀಗೆ ಬೇಡ ಏನಕ್ಕೆ ಅಂದ್ಬಿಟ್ಟು ನಾನು ತಿನ್ನಿಸಲ್ಲ. ನೋಡಿ ಈಸ್ಕೊತಾನೆ ಎರಡೂ. ಅವ್ರ ಅಕ್ಕ ಕೇಳಿದ್ರೆ ಕೊಡಲ್ಲ ಕೊಡಲ್ಲ ಅಂತ ಹೇಳ್ತಿದ್ದ, ಈ ಕಡೆಗೆ ತಗೊತಾ ಇದ್ದ. ಒಂಥರ ನಾ ಹೇಳ್ತಾ ಇರ್ತಾರೆ ಮಕ್ಕಳು ಲಾಸ್ಟ್ ಲಾ ಆಮೇಲೆ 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 ಕಿತ್ಲಾಡ್ತವೆ ಒಂದೊಂದು ತಿನ್ನೋದಕ್ಕೂ ಏನಕ್ಕನ ಅಂತ. ನನಗೆ ಆ ಥರ ಇಷ್ಟ ಇಲ್ಲ. ಅಮ್ಮಗೆ ಈಗಿಂದನೇ ಹೇಳ್ತೀನಿ, ಹಂಗೆಲ್ಲ ಮಾಡಬಾರ್ದು ಕಂದ, ಅವ್ನು ಕೊಟ್ಟರೆ ಇಸ್ಕೊ, ಇಲ್ಲಾಂದರೆ ನಾನೇ ಹೇಳ್ಬೇಕು, ಯಾವುದೇ ಕಾರಣಕ್ಕೂ ಹೊಡೆಯೋದಾಗಲಿ ಕಿತ್ಕೊಳೋದಾಗಲಿ ಮಾಡಬಾರ್ದು, ನೀನು ದೊಡ್ಡವಳು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಕೊಡ್ತಾ ಇರ್ತೀನಿ. ತುಂಬ ಒಳ್ಳೇದು, ಅದೊಂದು ಬಾಂಡಿಂಗ್ ಬಂದರೆ ಒಳ್ಳೆಯದು. ಕಿತ್ಲಾಡ್ಕೊಂಡು ಯಾವಾಗಲೂ ಅವ್ನು ತಂದ್ಬಿಟ್ಟ ಇವಳು ಅಂತ ಇದೆಲ್ಲ ಮಾಡಬಾರ್ದು ಅಂತ ಅಮ್ಮಗೆ ಹೇಳ್ತಾ ಇರ್ತೀನಿ. ಮನೆಯಲ್ಲಿ akka thamma ಅಣ್ಣ ತಮ್ಮ ಅಕ್ಕ ತಂಗಿ ಅಂದಮೇಲೆ ಕಿತ್ಲಾಡೋದು ಇದ್ದೇ ಇರುತ್ತೆ, ಬಟ್ ನಂಗೆ ಆ ಥರ ಇಷ್ಟ ಇಲ್ಲ. ಅವರಿಬ್ಬರು ಖುಷಿ ಖುಷಿಯಾಗಿ ಬೆಳಿಬೇಕು ಅಂತ ನಂಗೆ ತುಂಬ ಆಸೆ. ನೋಡಿ ಅವನು ಕೇಳಿದ್ದಕ್ಕೆ ಕೊಡಲಿಲ್ಲ, ಇವನು ಕಳ್ಳ ಇವನು. ನಾನು ಕೇಳಿದ್ರೆ ಮಾತ್ರ ಕೊಟ್ಟ, ಸರಿ ಅಂದ್ಬಿಟ್ಟು ಅಮ್ಮಗೆ ಕೊಟ್ಟು ಇಷ್ಟು ಆಯಿತು. ಸಂಜೆ ನಾವು ಒಂದು ಬರ್ತಡೇಗೆ ಹೋಗಬೇಕಾಗಿತ್ತು, ಹಾಗಾಗಿ ಅಮ್ಮನ ರೆಡಿ ಮಾಡ್ತಾಯಿದ್ದೀನಿ. ಅಮ್ಮಗೆ ಬ್ಲ್ಯಾಕ್ ಇಷ್ಟೊಂದು ಅವಳು ಬ್ಲ್ಯಾಕ್ ಇಲ್ಲ, ಕ್ಯಾಮ್ರಾ ಸ್ವಲ್ಪ ಕ್ಯಾಮ್ರಾದಿಂದ ಆ ರೀತಿ ಕಾಣ್ತಾ ಇರೋದು. ಅಮ್ಮ ಇಷ್ಟು ಬ್ಲ್ಯಾಕ್ ಇಲ್ಲ. ಸರಿ ಅಂದ್ಬಿಟ್ಟು ಅಮ್ಮಗೊಂದು ಫ್ರಾಕ್ ಹಾಕ್ಬಿಟ್ಟು, ಇದು ಸ್ಕೂಲಲ್ಲಿ ಅಮ್ಮಗೆ ಕೊಟ್ಟಿದ್ದು ಫ್ರಾಕು, ಮತ್ತೆ ಅವಳು ಹಾಕೊಂಡಿರಲಿಲ್ಲ. ನಾನು ವೀಡಿಯೋ ಶೂಟ್ ಮಾಡಬೇಕಾಯ್ತು. ಅವಳು ಫ್ರಾಕ್ ಹಾಕ್ಬೇಕಾದ್ರೆ, ಅವಳು ಫ್ರಾಕ್ ಹಾಕ್ಕೊಬೇಕಾದ್ರೆ ಹೆಂಗೆ ಮಾಡ್ತಾಳೆ ಗೊತ್ತಾ, ತುಂಬಾ ಆಟ ಮಾಡ್ತಾಳೆ ಫ್ರೆಂಡ್ಸ್. ಎಷ್ಟು ಬೇಡ ಬೇಡ ಅವಳಿಗದು ಏನಪ್ಪ ಸಾಫ್ಟಾಗೇ ಇರುತ್ತೆ ಫ್ರಾಕು, ಒಳಗಡೆ ಎಲ್ಲ ಸಾಫ್ಟಾಗಿ ಮೆಟೀರಿಯಲ್ ಎಲ್ಲ ಇರುತ್ತೆ, ಆದರೂ ಅದೇನೋ ಒಂಥರ ಅವಳಿಗೆ ಕಂಫರ್ಟ್ ಅನ್ಸೋದೇ ಇಲ್ಲ. ಫ್ರಾಕ್ ಹಾಕ್ಕೊಂಡ್ರೆ ಚುಚ್ಚುತ್ತೆ ಚುಚ್ಚುತ್ತೆ ಚುಚ್ಚು. ನೋಡಿ ಫ್ರಾಕ್ ಹಾಕ್ಕೊಂಡ್ರೆ ಒಂಥರ ಸ್ಟಡಿ ಥರ ನಿಂತ್ಕೊಂಬಿಡೋದು, ಈ ರೀತಿ ಮಾಡ್ತಾಳೆ. ಬೇಡಕ್ಕಂತ ಗಾಡಿಗೆಲ್ಲ ಗಾಡೀಲಿ ಹೋಗೋವಾಗ ಸರಿ ಹೋಗುತ್ತೆ ಹಾಗೆ ಹೀಗೆ ಅಂತ ನೈಸ್ ಮಾಡಿಕೊಂಡು ಅವಳಿಗೆ ರೆಡಿ ಮಾಡಬೇಕು. ಹಾಗೆ ಫ್ರಾಕ್ ಹಾಕ್ಬಿಟ್ಟು ಅವಳಿಗೆ ನಾನು ಲೈಟಾಗಿ ಮೇಕಪ್ ಮಾಡ್ತೀನಿ. ಏನು ಅಂದರೆ ಅವಳಿಗೆ ಸ್ವಲ್ಪ ಸ್ವಲ್ಪ fair and first moisturiser cream ಅಂದರೆ ಅವಳದೇ ಹಚ್ತೀನಿ, ಸೆಬಾಮೆಡು ಅದು ಹಚ್ಬಿಟ್ರಲ್ಲ. ಆಮೇಲೆ ಸ್ವಲ್ಪ ಸ್ವಲ್ಪ Fair and Lovely B B cream ಹಾಗೆ ಫೇರ್ ಆ್ಯಂಡ್ ಲವ್ಲಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅವಳಿಗೆ ಅಪ್ಲೈ ಮಾಡಿಬಿಟ್ಟು, ಹಾಗೆ ಲ್ಯಾಕ್ಮಿ ಫೌಂಡೇ ಲ್ಯಾಕ್ಮಿ ಕಾಂಪ್ಯಾಕ್ಟ್ ಆಗಿರುತ್ತಲ್ಲ ಪೌಡ್ರು, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಕಾಜಲ್ಲು ಹಾಗೆ ಒಂದು ಚಿಕ್ಕದಾಗಿ ಐಲೈನರ್ ಇಡ್ತೀನಿ. ಸ್ಟಿಕ್ಕರ್ ಇಟ್ಟರೆ ಎಲ್ಲನ ಬೀಳಿಸ್ಕೊಂಬಿಡ್ತಾಳೆ ಅಂತ ಐಲೈನರ್ ಇಟ್ಬಿಟ್ಟು ನಂತರ ಐಬ್ರೋ ಪೆನ್ಸಿಲ್ ಲೈಟಾಗಿ ಹಚ್ತೀನಿ ಅವಳಿಗೆ, ಚೆನ್ನಾಗಿ ಕಾಣುತ್ತೆ. ಯಾಕಂದರೆ ಪೌಡ್ರ್ ಹಚ್ಚಿರ್ತೀವಲ್ಲ ಕಾಂಪ್ಯಾಕ್ಟು, ಅದೆಲ್ಲ ಐಬ್ರೋ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ಅವಳಿಗೂ ಸ್ವಲ್ಪ ಐಬ್ರೋ ಪೆನ್ಸಿಲ್ ಹಚ್ಬಿಟ್ಟು, ಅವಳಿಗೆ ಲಿಪ್ಸ್ಟಿಕ್ ಬೇಡ ಅಂದರೆ ಅವಳು ಕೇಳಲ್ಲ, ಲಿಪ್ಸ್ಟಿಕ್ ಅವಳಿಗೆ ಬೇಕೇ ಬೇಕು. ಹಾಗಾಗಿ ಸ್ವಲ್ಪ ಲಿಪ್ಸ್ಟಿಕ್ ಇಷ್ಟು ಹಚ್ಬಿಟ್ಟು, ಲಿಪ್ಸ್ಟಿಕ್ ನಾನು ಅವಳಿಗೆ ಲಿಕ್ವಿಡು ಒಂದೊಂದು ಸಲ ಹಾಕ್ತೀನಿ, ಲಿಪ್ಸ್ಟಿಕ್ಕಲ್ಲೇ ಲಿಕ್ವಿಡ್ ಬರುತ್ತಲ್ಲ ಅದು. ಇಲ್ಲಿ ನಾನು ಇವಾಗ ಹಾಕ್ತಾ ಇರೋದು ಪೆನ್ಸಿಲ್ ಐಲೈನರ್ ಬರುತ್ತಲ್ಲ ಲಿಪ್ ಐಲೈನರ್, ಅದರಲ್ಲೇ ಲಿಪ್ ಸ್ಟಿಕ್ ಹಾಕ್ತಾಯಿದ್ದೀನಿ ಅವಳಿಗೆ, ಸ್ವಲ್ಪ ಲೈಟಾಗಿ ಚೆನ್ನಾಗಿ ಕಾಣಲಿ ಅಂತ. ಇಷ್ಟಿತ್ತು ಮೇಕಪ್ ಅವಳದು, ಇಷ್ಟೇ ಸಿಂಪಲ್ ಮೇಕಪ್ಪು. ಮತ್ತು ನಾನು ವಾಲೆ ಗೀಲೆ ಎಲ್ಲ ಅವಳಿಗೆ ಹೋಗೋವೆಲ್ಲ ಚೇಂಜ್ ಮಾಡಲ್ಲ, ನಾರ್ಮಲ್ ಎಷ್ಟು ಫ್ಯಾನ್ಸಿ ವಾಲೆ ಇಟ್ಬಿಟ್ಬಿಟ್ಟಿದ್ದೀನಲ್ಲ ಅದೇ ಫ್ರಾಕಿಗೆ ಅಂದ್ಬಿಟ್ಟು ನಾನು ಏನೂ ಬೇರೆ ಬೇರೆ ಎಲ್ಲ ಹಾಕಲ್ಲ. ಇಷ್ಟು ಹಾಕಿ ತಲೆನ ಫ್ರೀಯಾಗಿ ಏರ್ ಬಿಟ್ಬಿಟ್ಟು ಈ ಕಡೆ ಮಾತ್ರ ಒಂದೇ ಒಂದು ಕ್ಲಿಪ್ ಹಾಕಿದ್ದೀನಿ ಇಷ್ಟೇ. ಅವಳ ಮೇಕಪ್ ನೋಡಿ, ಅವಳಿಗೆ ರೆಡಿ ಮಾಡಿದ ತಕ್ಷಣ ಫುಲ್ಲು ಖುಷಿ. ಹೋಗ್ಬಿಟ್ಟು ಮಿರರಲ್ಲಿ ನೋಡ್ಕೊಳೋದು, ಒಂದೇನನ್ನ ಹಾಕ್ಬಿಟ್ರೆ ಸಾಕು, ಒಂದು ಲಿಪ್ಸ್ಟಿಕ್ ಹಾಕಲಿ ಮಿರರ್ ಹತ್ರ ನೋಡ್ಕೊಬೇಕು, ಒಂದು ಐಲೈನರ್ ಹಾಕಲಿ ಮಿರರ್ ಹತ್ರ, ಒಂದು ಹೆಂಗೆ ಕಾಣ್ತಿದ್ದೀನಿ ಅಂತ ಕ್ಯೂರಿಯಾಸಿಟಿ ಅವಳಿಗೆ ನೋಡಿಬಿಟ್ಟು ಹಾಗೆ ನೋಡಿ ಖುಷಿ. ಸ್ವಲ್ಪ ಹೊತ್ತು ಹಂಗೆ ಮಾಡ್ತಾಳೆ ಫ್ರಾಕ್ ಹಾಕ್ಸ್ಕೊಳಕ್ಕೆ, ಆಮೇಲೆ ಆಮೇಲೆ ಅವಳೇ ಸರಿ ಹೋಗ್ಬಿಡ್ತಾಳೆ. ತುಂಬ ಚುಚ್ತಾಯ್ತು ಅಂದರೆ ತುಂಬ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಹಾಗೆ ಅವಳು ಚೆನ್ನಾಗಿ ಕಾಣ್ತಿದ್ಲು, ಕ್ಯೂಟಾಗಿ ಕಾಣ್ತಾಳೆ. ರೆಡಿ ಆಗಿದಾಗ ಒಂದು ಸ್ವಲ್ಪ ಹೊತ್ತಷ್ಟೇ, ಆಮೇಲೆ ಮತ್ತೆ ಹೆಂಗೆಂಗೋ ಆಗೋತಾರೆ ಮಕ್ಕಳು, ಅಯ್ಯೋ ಬಿಡು ಅಂದ್ಬಿಟ್ಟು ಆಮೇಲೆ ಅದಕ್ಕೆ ನಾನು ರೆಡಿ ಮಾಡಿದ ತಕ್ಷಣವೇ ಫೋಟೋ ತೊಗೊಂಬಿಡ್ತೀನಿ ಅವಳದ್ದು ಯಾವಾಗಲೇ ಅಷ್ಟೆ, ಯಾವಾಗಲೂ ಅಷ್ಟೇ. ನಾನು ರೆಡಿ ಮಾಡಿದ ತಕ್ಷಣವೇ ಅವಳದ್ದು ಒಂದು ಫೋಟೋ ತೊಗೊಂಬಿಡ್ತೀನಿ. ನಾನು ಹೇರ್ ಕಟ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ, ಬಟ್ ಅವಳಿಗೆ ಒಂದೊಂದ್ಸಲ ಬೇಡ ಅನಿಸುತ್ತೆ, ಒಂದೊಂದ್ಸಲ ಮಾಡೋಣ ಮಾಡ್ಸೋಣ ಅನಿಸುತ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟು ಅಮ್ಮದಾದಮೇಲೆ ನಾನು ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ರೆಡಿ ಆಗ್ತಿದ್ದೆ. ತುಂಬ ಲೇಟಾಗುತ್ತೆ ವಿಡಿಯೋದಲ್ಲಿ ರೆಡಿ ಆಗೋದೆಲ್ಲ ತೋರಿಸಿದ್ರೆ, ಅದಕ್ಕಾಗಿ ಅಂದ್ಕೊಂಡೆ ತೋರ್ಸೋಣ ಅಂತ, ಬಟ್ ತುಂಬ ಲೇಟ್ ಅನಿಸ್ತು, ವಿಡಿಯೋ ಫುಲ್ಲು ಲೆಂತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿದ್ದೀನಿ ನಾನು ರೆಡಿ ಆಗೋದನ್ನ. ಇನ್ನೊಂದ್ಸಲ ಅದನ್ನು ಮುಂದಿನ ವ್ಲಾಗಲ್ಲಿ ಖಂಡಿತವಾಗ್ಲೂ ಬರೀ ಮೇಕಪ್ ನಾನು ಹೇಗೆ ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ರೆಡಿ ಎಲ್ಲ ಆದೆ. ಫಸ್ಟು ನಾನು ಫೇಸ್ಗೆಲ್ಲ ರೆಡಿ ಆಗಿಬಿಟ್ಟು ಆಮೇಲೆ ಹೇರ್ ತಲೆಗೆ ಉಜ್ಕೊಂಬಿಡ್ತೀನಿ. ಫಸ್ಟೇ ಇದು ಡ್ರೆಸ್ ಹಾಕ್ಕೊಂಡು ಮೇಕಪ್ ಮಾಡ್ಕೊಳೋಣ ಅಂದರೆ ನನಗೆ ಅಷ್ಟು ಕಂಫರ್ಟ್ ಅನಿಸಲ್ಲ, ಹಾಗಾಗಿ ನಾನು ಫಸ್ಟ್ ಮೇಕಪ್ಪೆಲ್ಲ ಮಾಡ್ಕೊಂಬಿಟ್ಟು ಆಮೇಲೆ ಡ್ರೆಸ್ಸು, ಆಮೇಲೆ ಫಸ್ಟು ಮೇಕಪ್ಪು, ಆಮೇಲೆ ಹೇರ್ ಸ್ಟೈಲ್, ಆಮೇಲೆ ಡ್ರೆಸ್ಸು, ಈ ಥರ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಫುಲ್ಲು ರೆಡಿ ಆಗಿಬಿಟ್ಟು ಲಾಸ್ಟಿಗೆ ಹೇಗಿತ್ತು ಅಂತ ತೋರಿಸ್ತೀನಿ.
ಈ ಅಲ್ಲಿ ನನ್ನ ರೂಮಲ್ಲಿ ಏನಂದರೆ ಒಂದು ಸ್ವಲ್ಪ ಡಲ್ಲು, ಇದು ಲೈಟಿಂದು. ನನ್ನ ಹಸ್ಬೆಂಡ್ಗೆ ಹೇಳ್ತಾಯಿದ್ದೆ, ಈ ಕಡೆ ಡ್ರೆಸ್ಸಿಂಗ್ ಟೇಬಲ್ದು ನನ್ನ ನಮ್ಮ ರೂಮಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಏನಂದರೆ ಸ್ವಲ್ಪ ಬೆಳಕು ಬರಲ್ಲ, ಹಿಂದಕ್ಕೆ ಇಟ್ಬಿಟ್ಟಿದ್ದಾರೆ. ವಾರ್ಡ್ರೋಬ್ ಬರ್ತಾನೆ, ಆದರೆ ಹಿಂದಕ್ಕೆ ಡ್ರೆಸ್ಸಿಂಗ್ದು ಟೇಬಲ್ ಇದೆ, ಅದಕ್ಕೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಓಕೆ ಫ್ರೆಂಡ್ಸ್, ರೆಡಿ ಎಲ್ಲ ಆಗಿ ನಾನು ನೋಡಿ ನನ್ನ ಡ್ರೆಸ್ ಈ ಥರ, ನನ್ನ ಮೇಕಪ್ ಈ ಥರ. ನಾನು ಯಾವಾಗಲೂ ಜಾಸ್ತಿ ಹೇರ್ ಸ್ಟೈಲೆಲ್ಲ ನನಗೆ ಅಷ್ಟಾಗಿ ಬರಲ್ಲ, ಜಸ್ಟ್ ಇಲ್ಲಾಂದರೆ ಒಂದು ಬಫ್ ಥರ ಹಾಕ್ಕೊತೀನಿ, ಇಲ್ಲಾಂದರೆ ಸೈಡ್ ಕ್ರಾಫ್ಟ್ ತೆಗ್ದ್ಬಿಟ್ಟು ಹಾಕ್ಕೊತಾ ಇರ್ತೀನಿ. ಇಷ್ಟು ಮೇಕಪ್ ನಂದು. ಒಂದು ಇಯರಿಂಗ್ಸ್ ಚಿಂದ ನನಗೆ ಏನಂದರೆ ಡ್ರೆಸ್ಸೆಲ್ಲ ಹಾಕೊಂಡಾಗ ಚಿಂದ ಇಯರಿಂಗ್ಸ್ ಇಕ್ಕೊಬೇಕಂದ್ರೆ ಅಷ್ಟು ಇಷ್ಟ ಆಗಲ್ಲ. ಓಕೆ ಫ್ರೆಂಡ್ಸ್, ಹೊರಟ್ವಿ. ಚಿನ್ಮಯನೂ ಕರ್ಕೊಂಡು ಎಲ್ಲ ಅವನಿಗೂ ಒಂದು ಶರ್ಟ್ ಹಾಕ್ಕೊಂಡಿದ್ದೆ. ಸಂಜೆ ಒಂದು ಫೈವ್ ತರ್ಟಿ ಆಗಿತ್ತು ಹೊರಡುವಾಗ, ಅದಕ್ಕೆ ಚಳಿ ಏನಿರಲಿಲ್ಲ, ಆದರೂ ಯಾಕೆ ಬೇಕು ಅಂದ್ಬಿಟ್ಟು ಅವನಿಗೆ ಟೋಪಿ ಕಟ್ಕೊಂಡು ಬಂದ್ವಿ. ಇನ್ನೇನು ಫಸ್ಟ್ ಸ್ವೆಟರೆಲ್ಲ ಏನು ಹಾಕಿರಲಿಲ್ಲ. ಬಂದ್ಬಿಟ್ಟು ಬರ್ತಡೇ ಆವಾಗ ಸ್ಟಾರ್ಟ್ ಆಯ್ತು. ನಾವು ಬಂದಾಗ ಬರ್ತಡೇ ಎಲ್ಲ ಮುಗೀತು. ಮತ್ತು ಚಿನ್ಮಯ್ಗೆ ಅಲ್ಲೇ ಸರಿ ಎಲ್ಲ ತಿನ್ನಿಸ್ದೆ. ತಿನ್ನಿಸ್ಬಿಟ್ಟು ನಾವು ಊಟ ಮಾಡ್ಕೊಂಡು ಹಿಂದೆನೇ ಹೊರಟ್ಬಿಟ್ವಿ. ಲೇಟಾಗಿತ್ತು, ಒಂದು ಏಯ್ಟ್ ತರ್ಟಿ ಆಗಿತ್ತು ನಾವು ಹೊರಡೋವಾಗ. ಸರಿ ಹೊರಟ್ಬಿಡೋಣ ಅಂದ್ಬಿಟ್ಟು ಅಲ್ಲಿಂದ ನಮ್ಮ ಮನೆಗೆ ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ ಅಂದ್ಬಿಟ್ಟು ಬಂದುಬಿಟ್ವಿ. ಓಕೆ ಫ್ರೆಂಡ್ಸ್, ಇಷ್ಟೇ ಆವತ್ತಿನ ವ್ಲಾಗು. ಬಾಯ್.